Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ತೆ, ನನ್ನ ಹೆಸರು ತಾರಾ ಹೇಮಂತ್ ಅಂತೇಳಿ. ನಾಗರಪಂಚಮಿ ವಿಶೇಷವಾಗಿ ಹೆಣ್ಮಕ್ಳಿಗೋಸ್ಕರ ಇರುವಂಥ ಹಬ್ಬ ಇದು. ಸೊ ಏನು ಈ ಹಬ್ಬದ ವಿಶೇಷ, ನಾವು ಚಿಕ್ಕವರಿದ್ದಾಗಿಂದ ನಮ್ಮ ಮನೆಗಳಲ್ಲೆಲ್ಲ ಹೇಳ್ತಾ ಬಂದಿರೋವಂಥದ್ದು, ಅಣ್ಣ ಮತ್ತು ತಂಗಿ ಆಗಿರ್ಬೋದು, ತಮ್ಮಂಗೆ ಆಗಿರ್ಬೋದು, ಈ ಹಬ್ಬ ವಿಶೇಷವಾಗಿ ನಾವು ಹಿಂದೂ ಸಂಪ್ರದಾಯದಲ್ಲಿ ಈ ಹಬ್ಬವನ್ನು ಆಚರಿಸ್ತೇವೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಏನು ಅಂತಂದರೆ, ಏನು ಸಂತಾನಕ್ಕೋಸ್ಕರ ಏನಾದರೂ ದೋಷಗಳಿದ್ದರೆ ಪರಿಹಾರಕ್ಕೋಸ್ಕರ ನಾಗರ ಕಲ್ಲಿಗಾಗಿರ್ಬೋದು ಅಥವಾ ನಾಗ ಪೂಜೆಯನ್ನು ಮಾಡಿ ಅದನ್ನು ಸಂಭ್ರಮದಿಂದ ನಾವೆಲ್ಲ ಮನೆಯೊಳಗೆ ಆಚರಣೆಯನ್ನು ಮಾಡ್ತೀವಿ. ಸಿಹಿ ತಿಂಡಿಗಳನ್ನು ಮಾಡ್ತೇವೆ. ಮಾಡಿ ಇಲ್ಲಿ ಸಾಂಪ್ರದಾಯಿಕವಾಗಿ ಏನು ಮಾಡ್ತೀವಿ, ಆಚರಣೆಯನ್ನು ಮಾಡ್ತೀವಿ. ಮತ್ತು ಹೆಣ್ಮಕ್ಳಿಗೋಸ್ಕರ ಇಲ್ಲೆಲ್ಲ ಉಡಿ ಕೊಡೋದಾಗಿರ್ಬೋದು ಅಥವಾ ಉಡಿ ತಗೊಳ್ಳೋದಾಗಿರ್ಬೋದು, ಇದು ಈ ಹಬ್ಬದಲ್ಲಿ ನಾವು ವಿಶೇಷವಾಗಿ ಆಚರಿಸ್ತೀವಿ. ತುಂಬ ಸಂಭ್ರಮದಿಂದ ಆಚರಣೆ ಮಾಡುವಂಥ ಹಬ್ಬಗಳಲ್ಲಿ ನಾಗರ ಪಂಚಮಿ ಕೂಡ ಒಂದು. ವಿಶೇಷವಾಗಿ ಈಗಾಗಲೇ ಮೊದಲೇ ಹೇಳಿರುವ ಹಾಗೆ ಅಣ್ಣ ಮತ್ತು ತಂಗಿ ಗಟ್ಟಿಗೊಳ್ಳೋದಾಗಿರ್ಬೋದು, ಅದಕ್ಕೆ ಸಂಕೇತವಾಗಿ ಒಂದು ದಾರವನ್ನು ಕೂಡ ಏನು ಮಾಡ್ತೀವಿ ಅಂತಂದರೆ ರಕ್ಷಾಬಂಧನದ ರೀತಿಯಲ್ಲಿ ತೊಂದರೆ ಆನೆಗೆ ಕಟ್ಕೊಳ್ತಾರೆ. ಧನ್ಯವಾದಗಳು.